ಎಲ್ರಿಗೂ ನಮಸ್ಕಾರ, ನಾನು ನಯನ. ಮದುವೆ ಅನ್ನೋದು ಜೀವನದ ಬಹಳ ಮಹೋನ್ನತ ಘಟ್ಟ. ಈ ಮದುವೆಯನ್ನ ಅದ್ದೂರಿಯಾಗಿ ಆಗ್ಬೇಕು ಅಂತ ಬಹಳಷ್ಟು ಜನ ಬಯಸಿದ್ರೆ, ಇನ್ನೊಂದಿಷ್ಟು ಜನ ಇಲ್ಲಪ್ಪ ನಾನು ಸಿಂಪಲ್ ಆಗಿ ಮದುವೆ ಆಗ್ತೀನಿ ಅಂತ ಕೂಡ ಸರಳವಾಗಿ ಆಗೋದನ್ನ ನೋಡಿರ್ತೀವಿ. ಆದ್ರೆ ಇವತ್ತು ನಾವು ಹೇಳ ಹೊರಟಿರುವ ಮದುವೆ ಅಂತಿಂತ ಮದುವೆಯಲ್ಲ, ಇಡೀ ಭಾರತದಲ್ಲಿಯೇ ನಡೀತಾ ಇರುವಂತ ಅದ್ದೂರಿ ಮದುವೆ. ಈಗಾಗ್ಲೇ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿರ್ಬೋದು ಇದು ಯಾರ ಮದುವೆ ಅಂತ. ಎಸ್, ನೀವು ಊಹಿಸಿದಂತೆ ಇದು ಭಾರತದ ಅಗರ್ಭ ಶ್ರೀಮಂತ ಮುಖೇಶ್ ಅಂಬಾನಿಯ ಪುತ್ರ ಅನಂತ್ ಅಂಬಾನಿಯ ಮದುವೆ. ಸದ್ಯ ಅನಂತ್ ಮತ್ತು ರಾಧಿಕಾ ಅವರ ವಿವಾಹ ಪೂರ್ವ ಕಾರ್ಯಕ್ರಮ ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿಯಾಗಿ ನಡೆದಿದೆ. ಈ ವಿವಾಹ ಸಮಾರಂಭಕ್ಕೆ ಸೆಲೆಬ್ರಿಟಿ, ವಿಶ್ವದ ಗಣ್ಯರು ಸಾಕ್ಷಿಯಾಗಿದ್ರು. ಹಾಗಾದ್ರೆ ಈ ವಿವಾಹ ಪೂರ್ವ ಸಮಾರಂಭಕ್ಕೆ ಯಾರೆಲ್ಲ ಬಂದಿದ್ರು, ಹೇಗೆ ಹೆಜ್ಜೆ ಹಾಕಿದ್ರು, ಪ್ರಪಂಚದಲ್ಲಿಯೇ ಹೆಸರುವಾಸಿಯಾಗಿದ್ದ ಸೆಲೆಬ್ರಿಟಿಗಳು ಅಂಬಾನಿ ಮನೆಯ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು ಹೇಗೆ, ಇವರಿಗೆ ಅಂಬಾನಿ ಕುಟುಂಬ ನೀಡಿದ ಸಂಭಾವನೆ ಎಷ್ಟು, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ದೇಶದ ಪ್ರಖ್ಯಾತ ಉದ್ಯಮಿ ರಿಲಯನ್ಸ್ ಸಂಸ್ಥೆಯ ಮಾಲೀಕ ಮುಖೇಶ್ ಅಂಬಾನಿ ಮನೆಯಲ್ಲಿ ಮದುವೆ ಸಂಭ್ರಮ ಕಳೆಗಟ್ಟಿದೆ. ಗುಜರಾತ್ನ ಜಾಮ್ನಗರದಲ್ಲಿ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಅದ್ದೂರಿ ವಿವಾಹ ಪೂರ್ವ ಕಾರ್ಯಕ್ರಮಗಳು ನಡೆದಿವೆ. ಜಾಮ್ನಗರದ ತುಂಬಾ ಸಂಭ್ರಮ ಮನೆ ಮಾಡಿತ್ತು, ಅದ್ದೂರಿತನ ತುಂಬಿ ತುಳುಕಾಡ್ತಾ ಇತ್ತು. ಶುಕ್ರವಾರದಿಂದ ಮೂರು ದಿನಗಳ ಕಾಲ, ಅಂದ್ರೆ ಮಾರ್ಚ್ ಒಂದು, ಎರಡು, ಮೂರು ದಿನಗಳ ಕಾಲ ವಿವಾಹ ಪೂರ್ವ ಸಮಾರಂಭ ನಡೆದಿದೆ. ಹಾಗಾದ್ರೆ ಅನಂತ್ ಮತ್ತು ರಾಧಿಕಾ ಅವರ ಮದುವೆ ಯಾವಾಗ ಅಂತ ನೀವು ಕೇಳ್ಬೋದು. ಇನ್ನೊಂದಿಷ್ಟು ಜನರು ಇವಾಗ್ಲೇ ಮದುವೆ ನಡೆದೇ ಹೋಯ್ತಾ ಅನ್ನುವಂತಹ ಮಾತನ್ನ ಕೂಡ ನೀವೆಲ್ಲರೂ ಕೂಡ ಒಂದ್ಸಲ ಕೇಳಿರಬಹುದು. ಆದ್ರೆ ಇನ್ನೂ ಕೂಡ ಮದ್ವೆ ನಡೆದಿಲ್ಲ. ಹಾಗಾದ್ರೆ ಯಾವಾಗ ಮದ್ವೆ? ಮದ್ವೆ ನಡೆಯುವುದು ಇನ್ನು ಮೂರು ತಿಂಗಳ ಬಳಿಕ. ಎಸ್, ಜುಲೈ ಹನ್ನೆರಡರಂದು ಇವರಿಬ್ಬರ ಮದುವೆಯನ್ನ ನಿಶ್ಚಯಿಸಲಾಗಿದೆ. ಆದ್ರೆ ಅದಕ್ಕೂ ಮುನ್ನವೇ ಮೂರು ತಿಂಗಳ ಹಿಂದೆ ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿಯಾಗಿ ವಿವಾಹ ಪೂರ್ವ ಸಮಾರಂಭ ನೆರವೇರಿದೆ. ಈ ವಿವಾಹ ಪೂರ್ವ ಸಮಾರಂಭ ಪ್ರಾರಂಭವಾಗಿದ್ದು ಅದ್ದೂರಿ ಅನ್ನ ಸಂತರ್ಪಣೆಯ ಮೂಲಕ. ಹೌದು, ಒಟ್ಟಾರೆ ಐವತ್ತೊಂದು ಸಾವಿರ ಜನರಿಗೆ ಗುಜರಾತಿ ಮಾದರಿಯ ಆಹಾರವನ್ನ ಅಂಬಾನಿ ಕುಟುಂಬ ಉಣಬಡಿಸಿದ್ರು. ಇದರ ಜೊತೆಗೆ ಮೂರು ದಿನಗಳ ಕಾಲ ನಡೆದ ಈ ಸಮಾರಂಭಕ್ಕೆ ಚಿತ್ರರಂಗದ ತಾರಾ ಬಳಗವೇ ಹಾಜರಿ ಹಾಕಿತ್ತು. ಜೊತೆಗೆ ಪ್ರಪಂಚದ ಸಿಇಒ, ಫೌಂಡರ್ಗಳು ಕೂಡ ಹಾಜರಿ ಹಾಕಿದ್ರು. ಬಾಲಿವುಡ್, ಟಾಲಿವುಡ್, ಕಾಲಿವುಡ್ನ ಮಂದಿಗಳು ಕೂಡ ಭೇಟಿ ಕೊಟ್ಟಿದ್ರು. ಅಮೀರ್ ಖಾನ್, ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್, ಅಜಯ್ ದೇವ್ಗನ್ ಎಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಿದ್ರು. ಇನ್ನು ದೀಪಿಕಾ ಪಡುಕೋಣೆ, ರಣವೀರ್ ಸಿಂಗ್, ಕರೀನಾ ಕಪೂರ್, ಸೈಫ್ ಅಲಿ ಖಾನ್, ಸಾರಾ ಅಲಿ ಖಾನ್, ಜಾನ್ವಿ ಕಪೂರ್, ಖುಷಿ ಕಪೂರ್, ರಣಬೀರ್ ಕಪೂರ್, ಸಿದ್ಧಾರ್ಥ್ ಮಲ್ಹೋತ್ರಾ, ಕಿಯಾರಾ ಅಡ್ವಾಣಿ, ಟೈಗರ್ ಶ್ರಾಫ್, ಇನ್ನು ದಕ್ಷಿಣದ ತಾರೆಗಳಾದ ರಜನಿಕಾಂತ್, ರಾಮ್ ಚರಣ್ ಸೇರಿದಂತೆ ಹಲವಾರು ನಟ ನಟಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಕ್ರೀಡಾ ತಾರೆಯರಾದ ಮಹೇಂದ್ರ ಸಿಂಗ್ ಧೋನಿ, ಹಾರ್ದಿಕ್ ಪಾಂಡ್ಯ, ಇಶಾನ್ ಕಿಶಾನ್, ಸಚಿನ್ ತೆಂಡೂಲ್ಕರ್, ಸೈನಾ ನೆಹ್ವಾಲ್ ಕೂಡ ಕುಟುಂಬ ಸಮೇತರಾಗಿ ಬಂದಿದ್ರು.
ಇನ್ನು ವಿಶ್ವದ ಉದ್ಯಮಿಗಳಾದ ಬಿಲ್ ಗೇಟ್ಸ್, ಮಾರ್ಕ್ ಜುಕರ್ಬರ್ಗ್ ಸೇರಿದಂತೆ ಹಲವಾರು ಉದ್ಯಮಿಗಳು ಕೂಡ ಸಾಕ್ಷಿಯಾಗಿದ್ರು. ಮಾರ್ಕ್ ಜುಕರ್ಬರ್ಗ್ ಪತ್ನಿ ಅನಂತ್ ಅಂಬಾನಿಯ ನಲವತ್ತು ಲಕ್ಷದ ವಾಚ್ ನೋಡಿ ಅಚ್ಚರಿ ಹೊರಹಾಕಿದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇನ್ನು ಅಂಬಾನಿ ಮನೆಯಲ್ಲಿ ಮದುವೆ ನಡೀತಾ ಇದೆ ಅಂದ್ರೆ ಅಲ್ಲಿ ಮನೋರಂಜನೆಗೆ ಯಾವುದೇ ಕೊರತೆ ಇರೋದಿಲ್ಲ. ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್, ಹಾಡು ಯಾವುದಕ್ಕೂ ಕೂಡ ಕಮ್ಮಿ ಇರಲಿಲ್ಲ. ಅಷ್ಟಕ್ಕೂ ಈ ಮನೋರಂಜನೆ ನೀಡಿದ್ದು ಟಾಲಿವುಡ್ ಸೆಲೆಬ್ರಿಟಿಗಳು ಅನ್ನೋದು ವಿಶೇಷ. ಅದರಲ್ಲೂ ಹಲವಾರು ದಶಕಗಳಿಂದ ಮುನಿಸಿಕೊಂಡಿದ್ದ ಖಾನ್ಗಳು ಇಲ್ಲಿ ಒಟ್ಟಿಗೆ ಹೆಜ್ಜೆ ಹಾಕಿದ್ರು. ಎಲ್ಲರಿಗೂ ಇದು ಹುಬ್ಬೇರಿಸುವಂತಿತ್ತು. ಸ್ಟೇಜ್ಗೆ ಆಗಮಿಸಿದ ಶಾರುಖ್ ಖಾನ್ ಅಂಬಾನಿಯ ಕುಟುಂಬದ ಹಿರಿಯ ಮಹಿಳೆಯರನ್ನ ಪರಿಚಯಿಸಿದ್ರು. ನಂತರ ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಒಟ್ಟಿಗೆ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿದ್ರು. ಅದು ಕೂಡ ದಕ್ಷಿಣದ ಸೂಪರ್ ಹಿಟ್ ಸಿನಿಮಾ ತ್ರಿಪಲ್ ಆರ್ನ ನಾಟು ನಾಟು ಹಾಡಿಗೆ ಅನ್ನೋದು ಗಮನಾರ್ಹ. ಇದಾದ ಬಳಿಕ ಈ ಮೂವರು ಕೂಡ ಚಯ್ಯ ಚಯ್ಯ ಮತ್ತು ಮಸ್ಕಿ ಪಾಠಶಾಲಾ ಹಾಡಿಗೆ ನೃತ್ಯ ಮಾಡಿದ್ರು. ಸಲ್ಮಾನ್ ಖಾನ್, ಶಾರುಖ್ ಖಾನ್ ಕಳೆದ ಕೆಲವು ವರ್ಷಗಳಿಂದ ತಮ್ಮ ಮುನಿಸನ್ನ ಬದಿಗಿಟ್ಟು ಒಂದಾಗಿದ್ರು ಕೂಡ ಈ ರೀತಿ ಎಲ್ಲೂ ಕೂಡ ವೇದಿಕೆ ಮೇಲೆ ಒಟ್ಟಿಗೆ ಹೆಜ್ಜೆ ಹಾಕಿರ್ಲಿಲ್ಲ. ಆದ್ರೆ ಅಂಬಾನಿ ಮಗನ ಅಂದ್ರೆ ಅನಂತ್ ಅಂಬಾನಿಯ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮದಲ್ಲಿ ಈ ಮೂವರು ಒಟ್ಟಿಗೆ ಹೆಜ್ಜೆ ಹಾಕಿದ್ದು ಎಲ್ಲರ ಗಮನ ಸೆಳೆಯಿತು. ಇದರ ಜೊತೆಗೆ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ಪ್ರತ್ಯೇಕವಾಗಿಯೂ ಡ್ಯಾನ್ಸ್ ಮಾಡಿದ್ದಾರೆ. ಇನ್ನು ದಿಲ್ಜಿತ್ ಕುಮಾರ್, ಕರೀನಾ ಕಪೂರ್ ಅವರನ್ನ ವೇದಿಕೆ ಮೇಲೆ ಹಾಡಿ ಹೊಗಳಿ ಅವರಿಗೋಸ್ಕರ ಒಂದು ಹಾಡನ್ನು ಕೂಡ ಡೆಡಿಕೇಟ್ ಮಾಡಿದ್ರು. ಇನ್ನು ಬಾಲಿವುಡ್ ತಾರೆ ಜಾನ್ವಿ ಕಪೂರ್, ರಾಧಿಕಾ ಮರ್ಚೆಂಟ್ ನಡೆದು ಬರುವಾಗ ಆರತಿ ಎತ್ತಿರುವ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಬಾಲಿವುಡ್ ಸೆಲೆಬ್ರಿಟಿಗಳು ಅಂಬಾನಿ ಮದುವೆಯಲ್ಲಿ ಹೀಗೆಲ್ಲ ಕಾಣಿಸ್ಕೊಂಡ್ರ ಅಂತ ಟ್ರೋಲ್ ಮಾಡ್ಲಾಗ್ತಿದೆ. ಇನ್ನು ಅನಂತ್ ಮತ್ತು ರಾಧಿಕಾ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದು ಖ್ಯಾತ ಸಿಂಗರ್ ರಿಹಾನಾ. ಜಗತ್ತಿನಲ್ಲಿ ಅಸಂಖ್ಯಾತ ಅಭಿಮಾನಿಗಳನ್ನ ಹೊಂದಿರುವ ಖ್ಯಾತ ಗಾಯಕಿ ರಿಹಾನಾ ಇದೇ ಮೊದಲ ಬಾರಿಗೆ ಭಾರತಕ್ಕೆ ಭೇಟಿ ನೀಡಿ ಸಂಗೀತ ಪ್ರದರ್ಶನವನ್ನ ನೀಡಿದ್ರು. ಮುಂಬೈಗೆ ಬರುವಾಗ ನಾಲ್ಕು ಬೃಹತ್ ಬ್ಯಾಗ್ಗಳನ್ನ ತಂದು ಅಚ್ಚರಿಯನ್ನ ಮೂಡಿಸಿದ್ರು. ಇನ್ನು ಅವರಿಗೆ ನೀಡಿರುವಂತಹ ಸಂಭಾವನೆಯನ್ನ ಕೇಳಿದ್ರೆ ಅದಕ್ಕಿಂತ ಜಾಸ್ತಿ ಅಚ್ಚರಿ ಆಗದೆ ಇರೋದು. ಯಾಕಂದ್ರೆ ರಿಹಾನಾ ಪಡೆದುಕೊಂಡಿರುವಂತಹ ಸಂಭಾವನೆ ಬರೋಬ್ಬರಿ ಐವತ್ತೆರಡು ಕೋಟಿ ರೂಪಾಯಿ. ಇನ್ನು ಜಾಮ್ನಗರದಲ್ಲಿ ಪ್ರಪಂಚದ ದುಬಾರಿ ಕಾರುಗಳ ಸಾಲೆ ನಿಂತಿತ್ತು. ಬಿಎಂಡಬ್ಲ್ಯೂ, ಬೆನ್ಸ್ ಹೀಗೆ ಹಲವಾರು ಕಾರುಗಳು ಅತಿಥಿಗಳನ್ನ ಕರ್ಕೊಂಡು ಬರೋದಕ್ಕೆ ಸಾಲುಗಟ್ಟಿ ನಿಂತಿದ್ವು. ಜೊತೆಗೆ ಪ್ರತ್ಯೇಕ ಹೆಲಿಕಾಪ್ಟರ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಬರುವಂತ ವಿಶೇಷ ಅತಿಗಳ ಅತಿಥಿಗಳನ್ನ ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಂಡು ಬರೋದಕ್ಕೆ ಈ ಹೆಲಿಕಾಪ್ಟರ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಇನ್ನು ಅನಂತ್ ಅಂಬಾನಿ ಮದುವೆಗೆ ಬಂದಂತಹ ಗಣ್ಯರಿಗೆ ಎರಡೂವರೆ ಸಾವಿರ ಬಗೆಯ ಖಾತೆಗಳನ್ನ ತಯಾರು ಮಾಡಲಾಗಿತ್ತು. ಇನ್ನು ಅನಂತ್ ಅಂಬಾನಿ ಇತ್ತೀಚೆಗೆ ಪ್ರಾರಂಭ ಮಾಡಿರುವ ಅನಿಮಲ್ ರೆಸ್ಕ್ಯೂ ವಂತಾರಾದ ಡ್ರೋನ್ ಶೂಟ್ ಅನ್ನು ಕೂಡ ಆಯೋಜನೆ ಮಾಡಿ ಅದು ಎಲ್ಲರ ಕಣ್ಮನ ಸೆಳೆಯಿತು. ಇನ್ನು ಈ ಸಮಾರಂಭವನ್ನ ಜಾಮ್ನಗರದಲ್ಲಿ ಯಾಕೆ ಮಾಡಿದ್ರು, ಬೇರೆ ಎಲ್ಲಾದ್ರೂ ಮಾಡ್ಬೋದಿತ್ತಲ್ವಾ, ಮುಂಬೈಯಲ್ಲೇ ಮನೆ ಇದೆ ಅಲ್ಲೇ ನಡೆಸ್ಬೋದಿತ್ತಲ್ವಾ ಅಂತ ಒಂದಿಷ್ಟು ಜನರಿಗೆ ಪ್ರಶ್ನೆ ಮೂಡಿರ್ಬೋದು. ಈ ಕುರಿತು ಅನಂತ್ ಅಂಬಾನಿ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಬಾಲ್ಯವನ್ನ ಗುಜರಾತ್ನ ಜಾಮ್ನಗರದಲ್ಲಿಯೇ ಕಳೆದಿದ್ದೇನೆ, ಹಾಗಾಗಿ ನನಗೂ ಜಾಮ್ನಗರದಲ್ಲಿ ಹಲವಾರು ನೆನಪುಗಳಿವೆ, ಹಾಗಾಗಿ ಇಲ್ಲಿಯೇ ಆಯೋಜನೆ ಮಾಡಬೇಕು ಅನ್ನುವಂಥದ್ದು ನನ್ನ ಆಸೆಯಾಗಿತ್ತು ಅಂತ ಹೇಳಿದ್ದಾರೆ. ಇನ್ನು ಜಾಮ್ನಗರದಲ್ಲಿ ಬಂದಂತ ಸೆಲೆಬ್ರಿಟಿಗಳಿಗೆ ವಸತಿಯನ್ನು ಸುಸಜ್ಜಿತವಾಗಿ ಐಷಾರಾಮಿಯಾಗಿ ಕಲ್ಪಿಸಲಾಗಿತ್ತು. ಒಟ್ಟಿನಲ್ಲಿ ಅಂಬಾನಿ ಮನೆಯಲ್ಲಿ ಮದುವೆ ಸಂಭ್ರಮ ಕಳೆಗಟ್ಟಿದ್ದು ಸಾವಿರಾರು ಕೋಟಿ ವ್ಯಯ ಮಾಡಲಾಗ್ತಿದೆ.
ಅದ್ದೂರಿ ಅಂದ್ರೆ ಇದು ಅನ್ನುವ ಮಟ್ಟಿಗೆ ಮದುವೆ ಸಮಾರಂಭಗಳು ನಡೀತಾ ಇದ್ದಾವೆ. ಈ ಮದುವೆಗೆ ಬರೋಬ್ಬರಿ ಒಂದು ಸಾವಿರ ಕೋಟಿ ಹಣವನ್ನ ಖರ್ಚು ಮಾಡಲಾಗ್ತಾ ಇದ್ದು, ಇದು ಅಂಬಾನಿಯ ಆದಾಯದ ಕೇವಲ ಸೊನ್ನೆ ಪಾಯಿಂಟ್ ಒಂದು ಪರ್ಸೆಂಟ್ ಅಂತ ಹೇಳಲಾಗ್ತಿದೆ. ಇನ್ನು ನೀತಾ ಅಂಬಾನಿ ಕೂಡ ನೃತ್ಯ ಮಾಡುವ ಮೂಲಕ ಎಲ್ಲರನ್ನ ರಂಜಿಸಿದ್ದಾರೆ. ಜುಲೈ ಹನ್ನೆರಡಕ್ಕೆ ವಿವಾಹ ನೆರವೇರಲಿದ್ದು, ವಿವಾಹ ಸಮಾರಂಭ ಇನ್ ಹೇಗ್ ನಡಿಬಹುದು ಅಂತ ಎಲ್ಲರೂ ಕಾತುರರಾಗಿದ್ದಾರೆ.